ಸಂಸ್ಕೃತದಲ್ಲಿ ಒಂದು ಶ್ಲೋಕ ನೆನಪು ಬರುತ್ತೆ ಇವತ್ತಿನ ಕಗ್ಗ ನೋಡಿದ್ರೆ. ಆಶಾಯಾಹ ಯೇ ದಾಸಾಹ ತೇ ದಾಸಾ ಸರ್ವಲೋಕಸ್ಯ ಆಶಾ ಯೇಷಾಂ ದಾಸಿ ತೇಷಾಂ ದಾಸಾಯತೇ ಲೋಕಃ ಅಂತ. ಅಂದ್ರೆ ಯಾರು ಆಸೆಗಳಿಗೆ ದಾಸನಾಗಿರ್ತಾನೋ ಅವನು ಇಡೀ ಜಗತ್ತಿಗೆ ದಾಸನಾಗಿರ್ತಾನೆ. ಅದೇ ಯಾರಿಗೆ ಆಸೆಗಳೇ ದಾಸವಾಗಿರುತ್ತೋ ಅವನಿಗೆ ಇಡೀ ಪ್ರಪಂಚವೇ ದಾಸವಾಗಿರುತ್ತಂತೆ. ಅದ್ರ ಬಗ್ಗೆನೇ ಇವತ್ತಿನ ಕಗ್ಗ ಏನು ಅಂತ ನೋಡೋಣ.
ವಿಷಯ ಸನ್ನಿಧಿಗಿಂತ ಮಸಣ ಸನ್ನಿಧಿ ಲೇಸು, ವಿಷದೂಟಕ್ಕಿಂತು ಪೋಷಿತವೆ ಲೇಸಲ್ತೆ. ತೃಷೆ ಕನಲೆ ಜೀವ ಬಿಸಿ ಬಾಣಲಿಗೆ ಬಿದ್ದ ಹುಳು, ಶಿಶು ಪಿಶಾಚಿಯ ಕೈಗೆ ಮಂಕುತಿಮ್ಮ.
ಆಸೆಗಳು ಬೇಕು ಜೀವನದಲ್ಲಿ, ಗುಂಡಪ್ಪನವರು ಸುಮಾರು ಕಗ್ಗಗಳಲ್ಲಿ ಹೇಳಿದ್ದಾರೆ. ಆದ್ರೆ ನಾವು ಯಾವಾಗ ಅದಕ್ಕೋಸ್ಕರ ಚಡಪಡಿಸ್ತಾ ಇರ್ತೀವಿ, ಒಂದು ಬಿಸಿ ಬಾಣ್ಲಿಗೆ ಬಿದ್ದಂತ ಹುಳು ತರ ಆಗ್ಬಿಡ್ತೀವಿ, ಒದ್ದಾಡಕ್ ಶುರು ಮಾಡ್ಬಿಡ್ತೀವಿ, ವಿಲ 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 ಅಂತ. ನೀರಿಂದ ಆಚೆ ತೆಗೆದಿದ್ ಮೀನ್ ತರ ಆಗ್ತೀವಿ, ಯಾವುದೋ ಒಂದು ಪಿಶಾಚಿ ಕೈಗೆ ಸಿಕ್ಕಿರೋ ಮಗು ಅಂತ ಆಗ್ಬಿಡ್ತೀವಿ ಅಂತ ಎಲ್ಲ ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ ಗುಂಡಪ್ಪನವರು. ಈ ರೀತಿ ಬರೀ ಆಸೆಗಳಿಗೆ ದಾಸನಾಗಿ ಬದುಕೋದ್ರಕ್ಕಿಂತ ನಾವು ಸ್ಮಶಾನಕ್ಕೆ ಹೋಗಿ ಸಾಯದ ಮೇಲು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂಥರ ಇಷ್ಟು ಕಠೋರವಾಗಿ ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಆದ್ರೆ ಒಂದ್ಸತಿ ಯೋಚನೆ ಮಾಡಿ, ನಿಜ ಅನ್ಸಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.